ಕ್ರಿಸ್ತೇಸುವಿನಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ ಹಾಗೂ ಯೇಸುವಿನ ಪವಿತ್ರ ಹೃದಯದ ಭಕ್ತಾದಿಗಳೇ, ಅತ್ಯಂತ ಸಂತೋಷದಿಂದ ಜೂನ್ ಇಪ್ಪತ್ತೇಳರಂದು ಧ್ವಜಾರೋಹಣದೊಂದಿಗೆ ಪ್ರಾರಂಭವಾಗುವ ಯೇಸುವಿನ ಪವಿತ್ರ ಹೃದಯದ ವಾರ್ಷಿಕೋತ್ಸವಕ್ಕೆ
ನಮ್ಮ ಧರ್ಮ ಕೇಂದ್ರದ ಗುರುಗಳಾದಂತಹ ಫಾದರ್ ಸಂತೋಷ್ ರಾಯನ್ ಮತ್ತು ಸಹ ಗುರುಗಳ ಪರವಾಗಿ ನಾನು ನಿಮ್ಮನ್ನು ಆಹ್ವಾನಿಸುತ್ತೇನೆ.
ಈ ವರ್ಷ ನಮಗೆಲ್ಲರಿಗೂ ವಿಶೇಷವಾದ ವರ್ಷವಾಗಿದೆ. ಯಾಕೆಂದರೆ ಯೇಸುವಿನ ಪವಿತ್ರ ಹೃದಯವು ಸಂತ ಮಾರ್ಗರೇಟ್ ರವರಿಗೆ ದರ್ಶನ ನೀಡಿದ ಮುನ್ನೂರ ಐವತ್ತನೆಯ ಜೂಬಿಲಿ ವರ್ಷವಾಗಿದೆ. ಈ ವರ್ಷವನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಮತ್ತು ಪ್ರೀತಿಯಿಂದ ಆಚರಿಸೋಣ. ಅಪಾರವಾದ ವಿಶ್ವಾಸ, ನಂಬಿಕೆ ಮತ್ತು ಭಕ್ತಿಯಿಂದ ನಾವೆಲ್ಲರೂ ಈ ನವೇನ ಮತ್ತು ಹಬ್ಬದ ದಿನಗಳಲ್ಲಿ ಭಾಗವಹಿಸೋಣ ಮತ್ತು ಅವರ ಹೃದಯದಿಂದ ಹರಿಯುವ ಪ್ರೀತಿ ಮತ್ತು ಕರುಣೆಯನ್ನು ಪಡೆಯೋಣ. ಯೇಸುವಿನ ಪವಿತ್ರ ಹೃದಯವು ಸ್ವರ್ಗಕ್ಕೆ ಬಾಗಿಲು. ಆದ್ದರಿಂದ ನಾವು ಯಾವಾಗಲೂ ಆ ಪವಿತ್ರ ಹೃದಯದ ಬಳಿಯೇ ಇರೋಣ.